ಇವತ್ತು ರಾಮಲಿಂಗೇಶ್ವರ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ಮುಂದಿನ ದಿವಸ ಒಬ್ಬ ಸಚಿವರಾಗಿ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ. ದೇಶಕ್ಕಾಗಿ ಮೋದಿ ಬೇಕು, ಅಭಿವೃದ್ಧಿಗೋಸ್ಕರ ಮೋದಿ ಬೇಕು, ನಮ್ಮೆಲ್ಲರೂ ಹಿತಕ್ಕೋಸ್ಕರ ಮೋದಿ ಬೇಕೇ ಬೇಕು. ಇವತ್ತು ಲೋಕಲ್ ಪಾಲಿಟಿಕ್ಸ್ ಅಲ್ಲ, ಸ್ಟೇಟ್ ಪಾಲಿಟಿಕ್ಸ್ ಅಲ್ಲ, ದೇಶ ಉಳಿಬೇಕಾದ್ರೆ ಮತ್ತೊಮ್ಮೆ ಮೋದಿ ಬೇಕು.
MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಗಣರಾಜ್ಯೋತ್ಸವ ಆಗಿರ್ಬೋದು, ಇವತ್ತು AVANI ಜಾತ್ರೆ ಕೂಡ ಸೇರ್ಕೊಂಡು ವಿಭಿನ್ನವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇಂಥ ಒಬ್ಬ ವ್ಯಕ್ತಿಯನ್ನ ನಾವು ಲೋಕಸಭೆಗೆ ಕಳಿಸ್ಕೊಟ್ಬಿಟ್ರೆ ಇಲ್ಲಿ ನಾವು ಅನಾಥರಾಗ್ತೀವಿ. ಈ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮ ಮಾಡೋದಕ್ಕೆ ಲೋಕಸಭಾ ಸದಸ್ಯರ ಕೈಯಲ್ಲಿ ಆಗೋದಿಲ್ಲ. ಇದೆಲ್ಲ ಮಾಡ್ತಕ್ಕಂಥ ಅವಕಾಶ ಇರೋದು, ಶಕ್ತಿ ಇರ್ತಕ್ಕಂಥದ್ದು ಶಾಸಕರಿಗೆ ಮಾತ್ರ. ಅದರಿಂದ ಎಲ್ಲ ಜನತೆ ಪರವಾಗಿ ನಾವು ಅವರಲ್ಲಿ ಮನವಿ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅವರಿಂದ ನಿಮ್ಗೆ ಒತ್ತಡ ಬರ್ತಾ ಇರೋದು ನಮ್ಗೆ ಗೊತ್ತಿದೆ, ಆದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಜನರ ಒಂದು ವಿಶ್ವಾಸವನ್ನು ಬಿಟ್ಟು ನೀವು ಲೋಕಸಭೆಗೆ ಹೋಗ್ಬಾರ್ದು ಅಂತ ನಿಮ್ಮೆಲ್ಲರ ಪರವಾಗಿ ನಾವು ಅವ್ರಲ್ಲಿ ಮನವಿ ಮಾಡ್ತಾ ಈಗ ಮಾತಾಡ್ಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ ವಂದಿಸುತ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತ ಅಭಿಮಾನಿಗಳಿಗೆ ವಂದಿಸುತ್ತಾ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಮೋದಿ, ಜೈ ಕುಮಾರಸ್ವಾಮಿ. ಇದೇ ವೇದಿಕೆಯಲ್ಲಿ ಆಕಾಂಕ್ಷಿಯಾಗಿ ಬಂದು ನಿನ್ನ ಕೇಳ್ಕೊಂಡಿದ್ದೆ, ಮೊದಲು ಬಾರಿ ಸೋತಿದ್ದೀನಿ, ಒಂದು ಅವಕಾಶ ಕೊಡಿ ಅಂತ. ಅಭ್ಯರ್ಥಿಯಾಗಿ ಬಂದು ನಿಮ್ಮನ್ನು ಭಿಕ್ಷೆ ಬೇಡದೆ, ನಾನು ನಿಮ್ಮ ಜೊತೆ ಇರ್ತೀನಿ, ಒಂದು ಬಾರಿ ನಾನು ಗೆಲ್ಲಿಸ್ಕೊಡಿ ಅಂತ. ಬಹುಶಃ ಇತಿಹಾಸದಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಹುಶಃ ಎಲ್ಲ ಒಂದು ಎಪ್ಪತ್ತೆಂಬತ್ತು ಸಾವಿರ ಓಟ್ ಬರ್ಬೋದು ಅನ್ಕೊಂಡಿದ್ದೆ. ತೊಂಬತ್ತೇಳು ಸಾವಿರ ಹೃದಯ ಗೆಲ್ತೀನಿ ಅಂತ ಇವತ್ತು ನಾನು ಅನ್ಕೊಂಡಿರ್ಲಿಲ್ಲ. ಬಹುಶಃ ರಾಮಲಿಂಗೇಶ್ವರನ ಒಂದು ಮಹಿಮೆ, ಆ ಸಲ್ಲಾಪುರಮನ್ನ ಒತ್ತಿ ತಿರುಗಿ ಒಂದು ಮಹಿಮೆ ಇವತ್ತು ಕಾಲು ತಾಲೂಕಿನಲ್ಲಿ ಒಂದು ಅಭಿವೃದ್ಧಿ ಕೆಲಸ ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ. ಬಹುಶಃ ಏಳು ದಿವಸಗಳ ಇತಿಹಾಸದ ಜಾತ್ರೆಯನ್ನ ಒಬ್ಬ ಶಾಸಕನಾಗಿ ಇವತ್ತೆಲ್ಲ ನಾಯಕರ ಒಂದು ಒಂದು ಹುಮ್ಮಸ್ಸಿಂದ, ಅವರ ಸಪೋರ್ಟಿಂದ ನನ್ನ ಪೊಲೀಸ್ ಇಲಾಖೆ ಇವತ್ತು ನಾನು ಮಾತಾಡಬೇಕು. ಇವತ್ತು ಸುಮಾರು ಲಕ್ಷಾಂತರ ಜನ ಬಂದರೂ ಕೂಡ ಒಬ್ಬರಿಗೂ ತೊಂದರೆ ಆಗದೆ ಇಡೀ ನನ್ನ ಪೊಲೀಸ್ ಇಲಾಖೆ ಹೆಂಡತಿ ಮಕ್ಕಳನ್ನ ಬಿಟ್ಟು, ತಾಲೂಕು ಆಡಳಿತ ಎಲ್ಲ ಮಕ್ಕಳನ್ನು ಬಿಟ್ಟು ನಿಮ್ಮನ್ನ ಕಾವಲು ಕಾಯ್ದು ಇವತ್ತು ಇಡೀ ಇತಿಹಾಸದಲ್ಲಿ ನಮ್ಮ ರಾಮಲಿಂಗೇಶ್ವರ ಜಾತ್ರೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಒಬ್ಬ ಶಾಸಕನಾಗಿ ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಇವತ್ತು ಅಚ್ಚುಕಟ್ಟಾಗಿ ಯಾರಿಗೂ ಏನು ತೊಂದರೆ ಆಗ್ದಂಗೆ ಮಾಡಿದ್ದೀನಿ. ನಾನು ಯಾವುದೇ ರಾಜಕಾರಣಿ ಕೂಡ ಕಾರಲ್ಲಿ ಬರಂಗಿಲ್ಲ, ಯಾವುದೇ ರಾಜಕಾರಣಿ ಈ ಒಂದು ಯಾತ್ರೆ ಮಾಡಂಗಿಲ್ಲ, ಒಂದು ಪೋಸ್ಟ್ ಹಚ್ಚಂಗಿಲ್ಲ. ಯಾರೇ ಬಂದರೂ ಕೂಡ, ಯಾವ ರಾಜಕಾರಣಿ, ಯಾವ ಕೋಟ್ಯಾಧೀಶ್ವರ ಬಂದರೂ ಕೂಡ ಆ ರಾಮಲಿಂಗೇಶ್ವರ ಬರೀ ಕಾಲಲ್ಲಿ ಹೋಗಿ ನಡ್ಕೊಂಡು ಮಾಡ್ಬೇಕಂತ ಆಜ್ಞೆ ಮಾಡಿದೆ. ಫಸ್ಟ್ ಟೈಮ್ ಹಿಸ್ಟ್ರಿದಲ್ಲಿ, ಇಡೀ ಇತಿಹಾಸದಲ್ಲಿ ರಾಮಲಿಂಗೇಶ್ವರ ಜಾತ್ರೆ ಇಷ್ಟು ದೊಡ್ಡ ಮಟ್ಟ ನಡೀತಿದೆ ಅಂದ್ರೆ ಬಹುಶಃ ಇದೇ ಮೊದಲ ಬಾರಿ ಅಂತ ಹೇಳ್ಬೋದು. ಬಹುಶಃ ಇಂಥ ಒಂದು ರಸಮಂಜರಿ ಕಾರ್ಯಕ್ರಮ ಬಹುಶಃ ನಾವು ನೋಡಿಲ್ಲ. ಯಾಕಂದ್ರೆ ನಾನಿರೋದು ನಿಮಗಾಗಿ. ಇವತ್ತು ನಾನೇನ್ ನಿಮ್ ಮಾತು ಕೊಟ್ಟಿದ್ದೀನಿ, ಆ ಮಾತನ್ನ ಉಳಿಸ್ಕೊಂತೀನಿ. ಇವತ್ತು ನಾನು ನಿಮ್ ಮಾತು ಕೊಡ್ತಾ ಇದ್ದೀನಿ, ಮುಂದಿನ ದಿವಸ ರಾಮಲಿಂಗೇಶ್ವರ ಜಾತ್ರೆ ಮಾಡ್ಬೇಕಾದ್ರೆ ಇದೇ ಹಾವಳಿದಲ್ಲಿ ನಿಮ್ಗೆ ಹೈಟೆಕ್ ಒಂದು ಕ್ರೀಡಾಂಗಣ ಮಾಡಿ ಅದೇ ಕ್ರೀಡಾಂಗಣದಲ್ಲಿ ಈ ಜಾತ್ರೆನ ಮಾಡ್ಕೊಡ್ತೀನಿ ನಿಮ್ಗೆ. ನಾನು ಮಾತು ಕೊಡ್ತಾ ಇದ್ದೀನಿ. ನಾನು ಕೊಟ್ಟು ಮಾತ್ರ ತಪ್ಪಿರ್ತಕ್ಕಂಥ ಇದುವರೆಗೂ ವ್ಯಕ್ತಿ ಇಲ್ಲ. ನಾನು ಬೇರೆಯವರ ಹತ್ರ ನಾನು ಮಾತಾಡೋದಿಲ್ಲ. ಒಂದೇ ಒಂದು ವಿಷಯ ಹೇಳ್ತೀನಿ, ತಾಲೂಕು ತುಂಬಾ ಅಭಿವೃದ್ಧಿ ಆಗ್ತಾ ಇದೆ, ತುಂಬಾ ಸಪೋರ್ಟ್ ಬರ್ತಾ ಇದೆ, ಇದೇ ರೀತಿ ಇರ್ಲಿ ಅಂತ ಹೇಳ್ತಾ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ. ಒಬ್ಬ ಮಂಜುನಾಥ ಆಗಿ, ಒಬ್ಬ ಸಮೃದ್ಧಿ ಮಂಜುನಾಥ ಆಗಿ ನಾನು ಬಂದು ನಿಮ್ಗೆ ಹೇಳಿದ್ದೆ, ಶಾಸಕನಾಗಿ ಬಂದು ಮಾತಾಡ್ತೀನಿ ಅಂತ. ಇವತ್ತು ರಾಮಲಿಂಗೇಶ್ವರ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ಮುಂದಿನ ದಿವಸ ಒಬ್ಬ ಸಚಿವರಾಗಿ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ, ಒಬ್ಬ ಸಚಿವರಾಗಿ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ. ಆ ಒಂದು ಶಕ್ತಿ ಆ ದೇವರು ನಮಗೆ ಕೊಟ್ಟಿದ್ದಾನೆ. ನಿಮ್ಮ ಆಶೀರ್ವಾದ ಇರ್ಲಿ. ನಿಮ್ ಇದೇ ರೀತಿ ನೀವು ಏನ್ ನನಗೆ ತೊಂಬತ್ತೇಳು ಸಾವಿರ ಮತ ಕೊಟ್ಟು ನನಗೆ ಓಟಾಗಿ ಗೆದ್ದಿದ್ದೀರಿ, ಆ ನಂಬಿಕೆನ ಉಳಿಸ್ಕೊಂತೀನಿ. ಮುಂದಿನ ದಿವಸಗಳಲ್ಲಿ ಯಾರೇ ಬಂದ್ರು ದೇಶಕ್ಕಾಗಿ ಮೋದಿ ಬೇಕು, ಅಭಿವೃದ್ಧಿಗೋಸ್ಕರ ಮೋದಿ ಬೇಕು, ನಮ್ಮೆಲ್ಲರೂ ಹಿತಕ್ಕೋಸ್ಕರ ಮೋದಿ ಬೇಕೇ ಬೇಕು. ಇವತ್ತು ಲೋಕಲ್ ಪಾಲಿಟಿಕ್ಸ್ ಅಲ್ಲ, ಸ್ಟೇಟ್ ಪಾಲಿಟಿಕ್ಸ್ ಅಲ್ಲ, ದೇಶ ಉಳಿಬೇಕಾದ್ರೆ ಮತ್ತೊಮ್ಮೆ ಮೋದಿ ಬೇಕು. ದಯವಿಟ್ಟು ಎಲ್ಲ ಯುವಕರು ಮುಂದಿನ ದಿವಸಗಳಲ್ಲಿ ಮೋದಿ ಪರ ಯಾವುದೇ ಅಭ್ಯರ್ಥಿ ಆದ್ರೂ ಕೂಡ ಮತ ಚಲಾಯಿಸೋ ಮುಖಾಂತರ ನನ್ನ ದೇಶ ನನ್ನ ದೇಶ ಇಡೀ ಪ್ರಪಂಚ ನೋಡ್ಬೇಕನ್ನೋ ಒಂದು ಇತಿಹಾಸದಲ್ಲಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ರಾಮಲಿಂಗೇಶ್ವರ ಜಾತ್ರೆಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಇಲಾಖೆಗೆ ಒಬ್ಬ ಶಾಸಕನಾಗಿ ನಿಮಗೆ ನಮಸ್ಕರಿಸ, ಮುಂದಿನ ದಿವಸಗಳಲ್ಲಿ ಒಬ್ಬ ಶಾಸಕನಾಗಲ್ಲ, ಒಬ್ಬ ಸ್ನೇಹಿತನಾಗಿ ನಿಮ್ ಜೊತೆ ಇರ್ತೀನಿ. ನಾವೆಲ್ಲ ಒಟ್ಟಾಗಿ ಅಭಿವೃದ್ಧಿ ಕೆಲಸ ಮಾಡೋಣ ಅಂತ ಹೇಳ್ತಾ, ಇವತ್ತು ಸುಮಾರು ಜನ ಕೇಳ್ತಾ ಇದ್ರು jds ಅಲ್ಲಿ ಒಗ್ಗಟ್ಟಿಲ್ಲ, jds ಒಗ್ಗಟ್ಟಿಲ್ಲ. ಬಹುಶಃ AVANI ಜಾತ್ರೆಗೆ ಬಂದು ನೋಡಿ ಒಗ್ಗಟ್ಟು ಎಲ್ಲಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ನಾವು ಸುಮ್ ಸುಮ್ ಸುಮ್ಮನೆ ನಾವು ದಿನ ಬೆಳಗಾದ್ರೆ ಒಗ್ಗಟ್ಟು ಸೇರ್ಸಲ್ಲ, ಸಮಯ ಬಂದ ಒಗ್ಗಟ್ಟು ತೋರ್ಸರ್. ನಾವು ಸಮಯ ಬಂದ ಒಗ್ಗಟ್ಟು. ಏನಪ್ಪ ನೀ ಶಕ್ತಿ ಅಂತಂದ್ರೆ ಸಮಯ ಬಂದ ಶಕ್ತಿ ತೋರಿಸ್ಬೇಕು. ಸುಮ್ ಸುಮ್ನೆ ಎತ್ತಿ ಎತ್ತಿ ನಾನು ಮಾತಾಡ್ತಾ ವ್ಯಕ್ತಿ ಅಲ್ಲ. ಇವತ್ತೇನು ನೀವು ನನಗೆ ಒಂದು ಅಧಿಕಾರವನ್ನ ಕೊಟ್ಟಿದ್ರಿ, ಒಬ್ಬ ಶಾಸಕನಾಗಿ ನಿಲ್ಸಿದ್ರಿ, ಅದು ಖಂಡಿತವಾಗ್ಲಿ ಶಿರವಾಚಿ ನಿಮ್ಮ ಹತ್ರ ನಿಲ್ಸ್ಕೊಂತೀನಿ ಅಂತ ಹೇಳ್ತಾ, ಇವತ್ತು ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ನಾಯಕರಿಗೂ ಅನ್ಸುತ್ತಾ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರಿಗೆ, ಅಣ್ಣ ತಮ್ಮಂದ್ರಿಗೆ, ನನ್ನ ಎಲ್ಲ ಯುವಕರಿಗೂ ಅನ್ಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ರಿ. ಜೈ ಶ್ರೀರಾಮ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.